ಈ ಸಂದರ್ಭಡು ಒಂಜಿ ರಡುಮೂಜಿ ಸಂಸ್ಥೆನ ನೆಂಪಲ್ಪಡು. ಅವು ನಮ್ಮ ತುಳುನಾಡು ಬಾರಿ ಮಲ್ಲ ಮಟ್ಟಡ್ ಹೋರಾಟ ಮಲ್ತೊಂದು ಬತ್ತಿನಂಚಿತ್ತಿನ ನಮ್ಮ ಯೋಗೀಶ್ ಶೆಟ್ಟರ್ನ ಕೂಟ ತುಳುನಾಡು ರಕ್ಷಣಾ ವೇದಿಕೆ, ಅಂಚನೆ ಜೈ ತುಳುನಾಡು ಸಂಘಟನೆ ತುಳುನಾಡಾದ್ಯಂತ ಒಂಜಿ ಐವತ್ತು ಸಾವಿರ ಜನ ತುಳು ಲಿಪಿನ ಕಲ್ಪುಲೆಕ ಮಲ್ತಿನ ಒಂಜಿ ಜೈ ತುಳುನಾಡು ಸಂಘಟನೆ. ಅಂಚನೆ ಬಾರಿ ವಿಶೇಷವಾದ ಅಖಿಲ ಭಾರತ ತುಳು ಒಕ್ಕೂಟನ, ಐತೊಟ್ಟಿಗೆ ನಮ್ಮ ಬದಿಯಡ್ಕ ತುಳುವೆರಾಯನ ಕೂಟನು, ತುಳು ವರ್ಲ್ಡನ, ಅಂಚನೆ ಆ ತುಳುವ ಬಳ್ಳಿ ಪ್ರತಿಷ್ಠಾನ ಇಂಚಿತ್ತಿನ ಮಾತ ತುಳು ಪರವಾದ ಹೋರಾಟ ಮಾಡ್ತೇನೆ. ಅಂಚನೆ ನಮ್ಮ G V S Ullal, G V S ಉಳ್ಳಾಲ್ರಿ ಬಾರಿ ಮಲ್ಲ ಕ್ರಾಂತಿ ತುಳು ಲಿಪಿಗೆ ಬಡದ ಮಲ್ದೇರೆ. ಜಿ ವಿ ಎಸ್ ಉಳ್ಳಾಲ್ ದಂಪತಿಲೆ ನಮ್ಮ ನೆಂಪಲ್ಪಡು. ಅಂಚನೆ ಬಾರಿ ವಿಶೇಷವಾದ ನಮಕ್ ತುಳುನಾಡು ಬಾರಿ ತುಳುಕು ಬಾಡದ ಹೋರಾಟ ಮಲ್ತೇನೆ ಟೈಮ್ಸ್ ಆಫ್ ಕುಡ್ಲ ಪತ್ರಿಕೆ ಶಶಿ ಬಂಡಿ ಮಾರಿತೆ ದೇವರ ಬಾತ್ ತಂದಿದ್ದೇರೆ. ಅಕ್ಲಿನ ಮಾತೇನೆಲ್ಲ ಯಾನ ನೆಂಪು ಮಲ್ತೊಂದು ಇನಿ ಈ ಒಂಜಿ ವಿಶೇಷವಾದ ತುಳುತ ಫಲವೇ ಆತ ಮಾತ್ರ ತಂದೆ ನಂಕ್ ಅವೇನ ಡಿಜಿಟಲ್ ಆದ್ಲ ಮೂಲು ಮಲ್ತು ತೋಚ್ಪದ್ರೆ ಅವೆಲ್ಲ ಉದಿಪನ ಮಲ್ಪುನಂಚೆತ್ತನೆ ಸಮಾರಂಭಗೂ ಬತ್ತಿನಂಚೆತ್ತನ ಮಾತೇನೆಲ್ಲ ಒಂಜಿ ಎದುಕೊಂಡಂಚೆತ್ತನ ಅವಕಾಶ ಎಂಕ ತಿಕ್ಕದಂಡ.